ಕರ್ತನಲ್ಲಿ ಪ್ರೀತಿಯ Aasare TV ವೀಕ್ಷಕರೆಲ್ಲರಿಗೂ ಅಮೋಘ ಚರಿತ್ರೆ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಆತ್ಮೀಯವಾಗಿ ನಾವು ಸ್ವಾಗತಿಸ್ತೇವೆ. ಪ್ರೀತಿಯ ವೀಕ್ಷಕರೇ, ಯೇಸು ಕ್ರಿಸ್ತನ ಬೋಧಿಸಿದಂಥ ಸಾಮ್ಯ ನಮಗೆ ಅದರ ಅರ್ಥ ತಿಳ್ಕೊಳ್ಳುವಾಗ ಎಷ್ಟೋ ಆಶೀರ್ವಾದವಾಗಿದೆ. ನಾನು ನೆನೆಸ್ಕೊಳ್ತೇನೆ, ನೀವು ನಿಮ್ಮ ಜೀವಿತದಲ್ಲಿ ಈ ವಾಕ್ಯದ ಅಡಿಸ್ಥಾನದಲ್ಲಿ ನಿಮ್ಮನ್ನು ಒಪ್ಪಿಸಿಕೊಟ್ಟಿದ್ದೀರಾ ಎಂಬುದಾಗಿ ನೆನೆಸ್ಕೊಳ್ತೇವೆ. ಇವತ್ತಿನ ದಿವಸಗಳಲ್ಲಿ ಸಾಮ್ಯದ ಅರ್ಥ ತಿಳಿಸುವಾಗ ದೇವಸೇವಕರು ಈಗಾಗಲೇ ಯೇಸು ಸ್ವಾಮಿ ಬೋಧಿಸಿದಂಥ ಸಾಮ್ಯವನ್ನು 40ಕ್ಕಿಂತ ಅಧಿಕವಾದ ಸಾಮ್ಯವನ್ನು 8 ವಿಭಾಗವಾಗಿ ಬೋಧಿಸ್ತಾ ಇದ್ದಾರೆ. 6ನೇ ವಿಭಾಗದಲ್ಲಿ ಈಗ ನಾವಿದ್ದೇವೆ. ಪರಲೋಕ ರಾಜ್ಯ ಮತ್ತು ಹೆಮ್ಮೆ, ಅದರಲ್ಲಿರುವಂಥ ಆತ್ಮಿಕ ಹೆಮ್ಮೆ ವಿಷಯದಲ್ಲಿ ದೇವಸೇವಕರು ಹೇಳ್ತಾ ಇದ್ದಾರೆ. ಈಗ ನಾವು ಅದರ ವಿಷಯದಲ್ಲಿ ಮುಂದುವರೆದು ಕಲಿಯೋಣ. ನಮ್ಮ ಅದರಲ್ಲಿ ಕಲಿಸಿಕೊಡೋದಕ್ಕಾಗಿ ಬೆಂಗಳೂರಲ್ಲಿ ಸೇವೆ ಮಾಡ್ತಿರುವಂಥ ಪಾಸ್ಟರ್ ಸಜಿ ವರ್ಗೀಸ್ ಅವರಿದ್ದಾರೆ. ಯೇಸು ಕ್ರಿಸ್ತನ ನಾಮದಲ್ಲಿ ಅವರನ್ನ ಈ ಕಾರ್ಯಕ್ರಮಕ್ಕೆ ನಾವು ಆತ್ಮೀಯವಾಗಿ ಸ್ವಾಗತಿಸೋಣ. Pastor, praise Lord. Pastor, ಸಾಮ್ಯದ ಬಗ್ಗೆ ನಾವು ಕಲಿತಾ ಇದ್ದೇವೆ. ಈಗಾಗಲೇ ನೀವು 6ನೇಯ ಸಾಮ್ಯದಲ್ಲಿ, ಅಂದರೆ 6ನೇಯ ವಿಭಾಗದಲ್ಲಿ ನೀವು ಇದ್ದೀರಾ. ಹೆಚ್ಚಳ ಹೆಮ್ಮೆಯ ವಿಷಯದಲ್ಲಿ ನೀವು ಕಲಿಸ್ತಾ ಇದ್ದೀರಾ. ಇನ್ನು ಯಾವ ವಿಷಯದಲ್ಲಿ ನಾವು ಎಚ್ಚರಿಕೆಯಾಗಿ ಹೆಮ್ಮೆಯ ವಿಷಯದಲ್ಲಿ ನೀವು ಕಲಿಸಲಿಕ್ಕೆ ಇಷ್ಟ ಬಯಸ್ತೀರಾ?
ಇವತ್ತು ನಾವು ಲೂಕನ ಬರೆದ ಸುವಾರ್ತೆ 18ನೇ ಅಧ್ಯಾಯ 9ನೇ ವಾಕ್ಯದಿಂದ 11ನೇ ವಾಕ್ಯದ ತನಕ ಇರುವ ಫರಿಸಾಯ ಮತ್ತು ಸುಂಕದವನ ಆ ಪ್ರಾರ್ಥನೆಯ ಭಾಗದಿಂದ ನಾವು ಹೇಗೆ ಪರಲೋಕ ರಾಜ್ಯದಲ್ಲಿ ತಾಳ್ಮೆ ಉಳ್ಳವರಾಗಿ ಜೀವಿಸಬೇಕು, ಅಂದರೆ ಹೆಮ್ಮೆಯಿಂದ ಉಂಟಾಗುವಂತಹ ದೋಷಗಳೇನು ಎಂಬ ಇತ್ಯಾದಿಗಳನ್ನು ನಾವು ಇವತ್ತು ನೋಡಲಿಕ್ಕೆ ಹೋಗ್ತಾ ಇದ್ದೇವೆ. ಯಾಕಂದರೆ ನಮ್ಮ ವಿಷಯ ಪರಲೋಕ ರಾಜ್ಯ ಮತ್ತು ಹೆಮ್ಮೆ ಹೆಚ್ಚಳ ಪಡುವುದರ ಕುರಿತಾಗಿ ನಾವು ಈ ಸಾಮ್ಯವನ್ನು ಅನೇಕ ಸಾರಿ ಕೇಳಿಸಿಕೊಂಡಿದ್ದೇವೆ, ಓದಿದ್ದೇವೆ, ನಮಗೆ ಗೊತ್ತು.
ಹೆಮ್ಮೆ.
ಈ ಸಾಮ್ಯ ಭಾಳ ಸುಪರಿಚಿತವಾದಂಥ ಒಂದು ಸಾಮ್ಯ. ಅದನ್ನೊಮ್ಮೆ ನೋಡೋಣ. ನಮಗೆ 18ನೇ ಅಧ್ಯಾಯದ 9ರಿಂದ 11ನೇ ವಾಕ್ಯದ ತನಕ ಓದಿ.
ಇದಲ್ಲದೆ ತಾವೇ ನೀತಿವಂತರೆಂದು ತಮ್ಮಲ್ಲಿ ಭರವಸವಿಟ್ಟುಕೊಂಡು ಉಳಿದವರನ್ನು ಉದಾಸೀನ ಮಾಡುವಂಥ ಕೆಲವರಿಗೆ ಒಂದು ಸಾಮ್ಯವನ್ನು ಹೇಳಿದನು. ಅದೇನೆಂದರೆ, ಪ್ರಾರ್ಥನೆ ಮಾಡಬೇಕೆಂದು ಇಬ್ಬರು ಮನುಷ್ಯರು ದೇವಾಲಯಕ್ಕೆ ಹೋದರು. ಒಬ್ಬನು ಫರಿಸಾಯನು, ಒಬ್ಬನು ಸುಂಕದವನು. ಫರಿಸಾಯನು ನಿಂತುಕೊಂಡು ಪ್ರಾರ್ಥಿಸುವಾಗ ತನ್ನೊಳಗೆ, ದೇವರೇ, ಸುಲುಕೊಳ್ಳುವವರು, ಅನ್ಯಾಯಗಾರರು, ಹಾದರ ಮಾಡುವವರು ಆಗಿರುವ ಉಳಿದ ಜನರಂತೆ ನಾನಲ್ಲ, ಈ ಸುಂಕದವನಂತೆಯೂ ಅಲ್ಲ. ಆದದರಿಂದ ನಿನಗೆ ಸ್ತೋತ್ರ ಮಾಡುತ್ತೇನೆ. ವಾರಕ್ಕೆ ಎರಡಾವರ್ತಿ ಉಪವಾಸ ಮಾಡುತ್ತೇನೆ. ನಾನು ಸಂಪಾದಿಸುವ ಎಲ್ಲದರಲ್ಲಿಯೂ ಹತ್ತರೊಂದು ಪಾಲು ಕೊಡುತ್ತೇನೆ ಅಂದುಕೊಂಡನು. ಆದರೆ ಆ ಸುಂಕದವನು ದೂರದಲ್ಲಿ ನಿಂತು ಆಕಾಶದ ಕಡೆ ಕಣ್ಣೆತ್ತಿ ನೋಡುವುದಕ್ಕೂ ಮನಸ್ಸಿಲ್ಲದೆ ಎದೆಯನ್ನು ಬಡಕೊಳ್ಳುತ್ತಾ, ದೇವರೇ, ಪಾಪಿಯಾದ ನನ್ನನ್ನು ಕರುಣಿಸು ಅಂದನು. ಇವನು ನೀತಿವಂತನೆಂದು ನಿರ್ಣಯಿಸಲ್ಪಟ್ಟವನಾಗಿ ತನ್ನ ಮನೆಗೆ ಹೋದನು. ಆ ಫರಿಸಾಯನು ಅಂಥವನಾಗಿ ಹೋಗಲಿಲ್ಲ ಎಂದು ನಿಮಗೆ ಹೇಳುತ್ತೇನೆ. ತನ್ನನ್ನು ಹೆಚ್ಚಿಸಿಕೊಳ್ಳುವ ಪ್ರತಿಯೊಬ್ಬನು ತಗ್ಗಿಸಲ್ಪಡುವನು, ತನ್ನನ್ನು ತಗ್ಗಿಸಿಕೊಳ್ಳುವನು ಹೆಚ್ಚಿಸಲ್ಪಡುವನು ಅಂದನು.
ನೋಡ್ರಿ, ಈ ಕಲಿಯುವಂತಹ ಸಾಮ್ಯಗಳಲ್ಲೆಲ್ಲ ಕೊನೆಗೆ ಯೇಸು ಸ್ವಾಮಿ ಹೇಳಿ ಮುಗಿಸುವಂಥದ್ದು, ತನ್ನನ್ನು ಹೆಚ್ಚಿಸುವವನೆಲ್ಲ ತಗ್ಗಿಸುತ್ತಾನೆ, ತನ್ನನ್ನು ತಗ್ಗಿಸುವವನೆಲ್ಲ ಹೆಚ್ಚಿಸುತ್ತಾನೆ.
ತಗ್ಗಿಸಲು
ಏನು ಕೊನೆಯವರು ಮೊದಲಿನವರು, ಮೊದಲಿನವರು ಕೊನೆಯವರು ಆಗ್ತಾರೆ ಎಂಬುದಾಗಿ.
ಕೊನೆಯವರ
ಈ ಸಾಮ್ಯಗಳ ಪ್ರತ್ಯೇಕತೆ ಏನಂತಂದರೆ, ನಮ್ಮನ್ನು ನಾವು ಪರಲೋಕ ರಾಜ್ಯದಲ್ಲಿ ತಗ್ಗಿಸಿದ ಅನುಭವದಲ್ಲಿ ನಡೆಸ್ಕೊಂಡು ಹೋಗಬೇಕು. ಇಲ್ಲದಿದ್ದರೆ ನಾವು ದೇವರಿಂದ ಆಶೀರ್ವಾದವನ್ನಾಗಲಿ ಅಥವಾ ನಿರೀಕ್ಷಿಸಿದ ಆತ್ಮಿಕತೆಯನ್ನು ನಮಗೆ ಹೊಂದಿಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ ಎಂಬುದಾಗಿ. ಈ ಸಾಮ್ಯದ ವಿವರಣೆ ಎಲ್ಲ ವಿವರಿಸಬೇಕಾದ ಅವಶ್ಯಕತೆ ನಮಗೆ ಆಲ್ರೆಡಿ ಗೊತ್ತಿರತಕ್ಕಂಥ ಒಂದು ಸಾಮ್ಯ. ಆದರೆ ಇದರಿಂದ ಕೆಲವೊಂದು ಸಂಗತಿಯನ್ನು ಮಾತ್ರ ಹೇಗೆ ನಾವು ಪರಲೋಕ ರಾಜ್ಯದಲ್ಲಿ ನಡ್ಕೊಳ್ಬೇಕು, ನಮ್ಮ ಹೆಮ್ಮೆಯನ್ನು ನಾವು ಯಾವ ಯಾವ ಭಾಗಗಳಲ್ಲಿ ನಾವು ಅದನ್ನು ವಿಶ್ಲೇಷಿಸಿ ತಾಳ್ಮೆಗೆ ನಡೆಸಬೇಕೆಂಬುದನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ಈ ಸಾಮ್ಯ ಹೇಳಲಿಕ್ಕೆ ಒಂದು ಹಿನ್ನೆಲೆ ಇದೆ. 9ನೇ ವಾಕ್ಯ ಹೇಳ್ತಾ ಇದೆ, ತಾವೇ ನೀತಿವಂತರೆಂದು ತಮ್ಮಲ್ಲಿ ಭರವಸೆ ಇಟ್ಟುಕೊಂಡು ಉಳಿದವರನ್ನು ಉದಾಸೀನ ಮಾಡುವ ಕೆಲವರಿಗೆ, ಅವರನ್ನು ಉದ್ದೇಶಿಸಿ ಸ್ವಾಮಿ ಮಾತಾಡ್ತಾರೆ. ಅಂದರೆ ಮೂರು ಗುಂಪು ಜನರು. ಒಂದು, ತಾವು ನೀತಿವಂತರೆಂದು, ಸ್ವಯಘೋಷಿತ ನೀತಿವಂತರು ಅಂತ, ದೇವರ ನೀತಿಯಿಂದ ಜೀವಿಸುವಂಥವರಲ್ಲ, ಅವರ ನೀತಿ ಕ್ರಿಯೆಗಳಿಂದ ಅವರೇ ನೀತಿವಂತರು ಎಂಬುದಾಗಿ ಅವರೇ ಎಣಿಸಿಕೊಂಡವರು ಒಂದು ಗುಂಪು.
ಸನ್ನಿಧಿ
ಎರಡು, ತಮ್ಮಲ್ಲಿ ಭರವಸೆ ಇಡುವವರು. ನಮ್ಮ ಭರವಸೆ ದೇವರಾಗಿದ್ದಾನೆ ಅಲ್ವಾ? ಎಷ್ಟು ದೊಡ್ಡ ಅನಾಹುತ ನೋಡಿ, ನಾವು ನಮ್ಮಲ್ಲಿ ಭರವಸೆ ಇಡುವಂಥದ್ದು. ಬೈಬಲ್ ಸ್ಪಷ್ಟವಾಗಿ ಹೇಳ್ತಾ ಇದೆ ಯೆರೆಮೀಯನ ಗ್ರಂಥದಲ್ಲಿ, ನಾವು ನಮ್ಮಲ್ಲಿ ಭರವಸೆ ಇಟ್ಟರೆ ನಾವು ಶಾಪಗ್ರಸ್ತರು ಅಂತೇಳಿ. ನಾವು ದೇವರಲ್ಲಿ ಭರವಸೆ ಇಡಬೇಕಾದರು. ಮೂರು, ಉಳಿದವರನ್ನು ಉದಾಸೀನ ಮಾಡುವಂಥವರು, ಕೆಳಮಟ್ಟದಲ್ಲಿ ನೋಡುವಂಥವರು. ನಾವು ಬಹಳ ಉನ್ನತರು, ಬಾಕಿಯೆಲ್ಲ ಕೆಳಗಿನವರು ಅಂತ.
ಕೆಳಗಿನ
ಹಾಗೆ ಇದು ಆತ್ಮಿಕರಲ್ಲಿ ಇರ್ತಕ್ಕಂತಹ, ಅಂದರೆ ಧಾರ್ಮಿಕರಲ್ಲಿ ಇರ್ತಕ್ಕಂತಹ ಕೆಲವು ಮನೋಭಾವನೆಗಳಿದು. ನಾನು ಕಳೆದ ಸಮಯದಲ್ಲಿ ಹೇಳಿದೆ, ಇತರರೊಂದಿಗೆ ನಮಗೆ ಸಮಾನರಾಗಲಿಕ್ಕೆ ಮನಸ್ಸಿಲ್ಲ, ನಾವೇನೋ ಮೇಲ್ಮಟ್ಟದವರು ಎಂಬಂತಹ ಆತ್ಮಿಕ ಅಹಂಕಾರ ಅಂತ ಅದಕ್ಕೆ ಕರೀತಾರೆ. ಅಂಥವರನ್ನು ಉದ್ದೇಶಿಸಿ ಯೇಸುಕ್ರಿಸ್ತರು ಈ ಸಾಮ್ಯವನ್ನು ಹೇಳ್ತಾ ಇದ್ದಾರೆ. ಒಂದು ವೇಳೆ ನಾವು ಸಹ ಈ ವ್ಯಕ್ತಿಗಳ ಹಾಗೆ ನಮಗೆ ಇತರರಿಗಿಂತ ಹಾಡಿನಲ್ಲಿ ತಲಾಂತು ದೇವರು ಕೊಟ್ಟಿರ್ಬೋದು, ಪ್ರಸಂಗ ಮಾಡುವುದರಲ್ಲಿ ಇತರರಿಗಿಂತ ಸ್ವಲ್ಪ ತಲಾಂತು ನಮಗೆ ಕೊಟ್ಟಿರ್ಬೋದು, ಉಪದೇಶ ಮಾಡುವುದರಲ್ಲೂ ವಾಕ್ಯ ಕಲಿಸುವುದರಲ್ಲೂ ನಮಗೆ ಇತರರಿಗಿಂತ ಸ್ವಲ್ಪ ಜ್ಞಾನ ಅಥವಾ ಕೃಪೆ ದೇವರು ಕೊಟ್ಟಿರ್ಬೋದು. ಕೆಲವೊಮ್ಮೆ ಇತರರಿಗೆ ಹೆಚ್ಚಾಗಿ ನಾವು ಪ್ರಾರ್ಥನೆ ಮಾಡುವವರಾಗಿರ್ಬೋದು, ಇತರರಿಗಿಂತ ಹೆಚ್ಚಾಗಿ ನಾವು ಉಪವಾಸ ಮಾಡುವವರಾಗಿರ್ಬೋದು. ಏನೇ ಕ್ರಿಯೆ ನಾವು ಮಾಡಿದರೂ ನಾವು ಶ್ರೇಷ್ಠರೆಂದು, ಇತರರಿಗಿಂತ ನಾವು ಮೇಲೆಂದು ನಾವು ಯಾವತ್ತೂ ಭಾವಿಸಬಾರ್ದು. ಅದು ಮಾಡುವುದು ತಪ್ಪಲ್ಲ. ಉಪವಾಸ ಮಾಡುವುದು, ಪ್ರಾರ್ಥನೆ ಮಾಡುವುದು, ವಾಕ್ಯ ಕಲಿಸುವುದು, ವಾಕ್ಯ ಬೋಧನೆ ಮಾಡುವುದು, ಇದು ಯಾವುದು ತಪ್ಪಲ್ಲ.
ತಪ್ಪಲ್ಲ.
ಆದರೆ ಇತರರಿಗಿಂತ ನಾನು ಆಳವಾದ ಅರಿವುಳ್ಳವನೆಂದು ನಾನು ನನ್ನಲ್ಲೇ ಭಾವಿಸಿ ನನ್ನಲ್ಲೇ ನಾನು ಹೆಚ್ಚಳ ಪಡುವಂಥದ್ದು ತಪ್ಪು ಎಂಬುದಾಗಿ ಈ ಸಾಮ್ಯದಿಂದ ಯೇಸು ಸ್ವಾಮಿ ಅರ್ಥ ಮಾಡಿಕೊಂಡಿದ್ದಾನೆ. ಈಗ ಅರಿವು ಒಂದು ಒಳ್ಳೆಯ ಸಂಗತಿ, ಜ್ಞಾನ. ಅಂದರೆ ಕೆಲವರಿಗೆ ಜನ್ಮಸಿದ್ಧವಾಗಿ ಒಳ್ಳೆಯ ಜ್ಞಾನ ಇರ್ತದೆ, ಕೆಲವರಿಗೆ ಜನ್ಮಸಿದ್ಧವಾಗಿ ಮೆಮೊರಿ ಪವರ್ ಜಾಸ್ತಿ ಇರ್ತದೆ. ಅದು ಅವರ ತಂದೆ ತಾಯಿಯಿಂದ ಸಿಕ್ಕಿದಂತಹ ಒಂದು ಏನು ಹೇಳ್ತಾರೆ, ಅವರ DNAಲ್ಲಿ ಅದು ಇದೆ ಅಲ್ವಾ?
ಹೌದು
ಅದು ಎಲ್ಲರಿಗೂ ಇರಬೇಕಂತ ಇಲ್ಲ. ಈಗ ಅವರು ಒಳ್ಳೆ ಜ್ಞಾನವಂತರಾಗಿ ಅಥವಾ ಒಳ್ಳೆಯ ಜ್ಞಾಪಕ ಶಕ್ತಿ ಉಳ್ಳವರಾಗಿ ಹುಟ್ಟಿದ್ದು ಅವರ ತಪ್ಪಲ್ಲ ಅಲ್ವಾ?
ಹೌದು,
ಅದು ಅವರಿಗೆ ಜನ್ಮಸಿದ್ಧವಾಗಿ ಸಿಕ್ಕಿದಂತಹ ಒಂದು ಗಿಫ್ಟ್ ಅಂತ ಹೇಳ್ಬೋದು, ಅಥವಾ ಅವರ ಸ್ವಾಭಾವಿಕವಾಗಿ ಅವರಿಗೆ ಉಂಟಾದದ್ದು, ಅದು ತಪ್ಪಲ್ಲ. ಆದರೆ ಇತರರನ್ನು ನಾವು ಕೀಳ್ಮಟ್ಟದಲ್ಲಿ ನೋಡಬಾರ್ದು, ನಾನು ಅವರಿಗಿಂತ ಶ್ರೇಷ್ಠನೇ ಎಂಬುದಾಗಿ ಎಣಿಸಬಾರ್ದು.
ಶ್ರೇಷ್ಠನು
ಅದನ್ನು ಉಪಯೋಗಿಸುವುದರಲ್ಲಿ ತಪ್ಪಲ್ಲ, ಯಾಕಂದರೆ ಅದು ಅವರಿಗೆ ಅವರು ಏನು ಕೀಳಿಕೆ ಪಡೆದುಕೊಂಡದಲ್ಲ, ಅದು ದೇವರು ಅವರಿಗೆ ಕೊಟ್ಟ, ಅಂದರೆ ಅದು ಅವರ ವಂಶ ಪಾರಂಪರ್ಯವಾಗಿ ಬಂದದ್ದು. ಅದು ಕೆಲವರಿಗೆ ಸೌಂದರ್ಯ ಇರ್ತದೆ, ತಂದೆ ತಾಯಿಂದರಿಗೆ ಒಳ್ಳೆ ಸೌಂದರ್ಯ ಇದ್ದರೆ ಹುಟ್ಟುವ ಮಕ್ಕಳಿಗೂ ಸೌಂದರ್ಯ ಇರ್ತದೆ.
ಒಳ್ಳೆ.
ಸೌಂದರ್ಯ ಉಂಟಾಗಲಿಕ್ಕೆ ಅವರೇನು ಕಾರಣ ಅಲ್ಲ, ಅವರ ತಂದೆ ತಾಯಿಂದರಿಂದ ಬಂದದ್ದು.
ಹೌದು,
ಈಗ ಸೌಂದರ್ಯ ಉಳ್ಳಂತಹ ಅವನು ಸೌಂದರ್ಯ ಇಲ್ಲದವರನ್ನು ನೋಡಿ ನಾನು ಒಳ್ಳೆ ಸೌಂದರ್ಯವಂತವನು, ಅವನ ಹಂಗೆ ಅಂತ ನಾವು ಭಾವಿಸಬಾರ್ದು. ಈಗ ದೇವರು ಕೊಟ್ಟದ್ದನ್ನು ಉಪಯೋಗಿಸುವುದರಲ್ಲಿ ಏನು ತಪ್ಪಿಲ್ಲ, ಆದರೆ ನಾವು ಅವರಿಗಿಂತ ಉನ್ನತರು ಎಂಬ ಭಾವನೆ ತಪ್ಪು ಅಂತ, ನಮ್ಮ ಮನೋಭಾವನೆಗೆ ಚೇಂಜಸ್ ಉಂಟಾಗಬೇಕು ಅಂತ ಆ ಅರ್ಥದಲ್ಲಿ ಸ್ವಾಮಿ ಇದನ್ನು ಹೇಳ್ತಾರೆ.
ಹೇಳಿ
ಅಲ್ಲದೆ ಪರಿಸಾಯನ ಉಪವಾಸ ಮಾಡುವುದರಲ್ಲಿ ಏನು ತಪ್ಪಿಲ್ಲ, ಅವನು ಹತ್ತರಲ್ಲೊಂದು ಪಾಲು ಕೊಡೋದಕ್ಕೆ ತಪ್ಪಿಲ್ಲ, ಅವನು ದಿನನಿತ್ಯ ಪ್ರಾರ್ಥನೆ ಮಾಡೋದು ತಪ್ಪಿಲ್ಲ, ಎಲ್ಲ ಒಳ್ಳೆಯ ಕಾರ್ಯ, ಅವನೇನು ಕೆಟ್ಟ ಕಾರ್ಯ ಏನು ಮಾಡ್ತಾ ಇಲ್ಲ.
ಅದು ಮಾಡಲೇಬೇಕಾದದ್ದು.
ಆದರೆ ಅದು ಮಾಡುತ್ತಿರುವಾಗ ಇತರರನ್ನು ನಾವೇನು ಮಾಡಬಾರ್ದು, ಉದಾಸೀನತೆಯಿಂದ ನೋಡಬಾರ್ದು, ತಾರತಮ್ಯ ಮಾಡಬಾರ್ದು, ನಾನು ಅವನಿಗಿಂತ ಶ್ರೇಷ್ಠನು ಎಂಬುದಾಗಿ ನಾವು ಎಣಿಸಬಾರ್ದು. ನಮಗೆ ಉಪವಾಸ ಮಾಡಲಿಕ್ಕೆ, ಪ್ರಾರ್ಥನೆ ಮಾಡಲಿಕ್ಕೆ ಅಥವಾ ದಶಮಭಾಗ ಕೊಡಲಿಕ್ಕೆ ನಮಗೆ ಆ ಮನಸ್ಸು ಕೊಟ್ಟ ದೇವರಿಗೆ ಸ್ತೋತ್ರ ಹೇಳಬೇಕು. ನಮಗೆ ಅದಕ್ಕೆ ಕೃಪೆ ಮಾಡಿದ ದೇವರಿಗೆ ನಾವು ಯಾವಾಗಲೂ ತಗ್ಗಿಸಿಕೊಂಡು ನಡಿಬೇಕೇ ಹೊರತು, ನಾವು ಹಿಂದಿನ ಸಾಮ್ಯದಲ್ಲಿ ನೋಡಿದ ಹಾಗೆ ದೇವರನ್ನು ಸೇವಿಸುವುದಕ್ಕೆ ನಮಗೆ ಸಿಕ್ಕಿದ ಭಾಗ್ಯ ಅಂತ ತಿಳ್ಕೊಂಡು ನಾವು ಪ್ರಯೋಜನ ಇಲ್ಲದ ಆಸರು ಅಂತ ನಾವು ತಗ್ಗಿಸಬೇಕೇ ಹೊರತು ನಾವು ಅದರಲ್ಲಿ ಎಚ್ಚರಪಡಲಿಕ್ಕೆ ನಮಗೇನು ಇಲ್ಲ ಎಂಬುದು ನಾವು ಅರ್ಥ ಮಾಡಿಕೊಳ್ಬೇಕು. ಇಲ್ಲಿ ಇಬ್ಬರು ವ್ಯಕ್ತಿಗಳು ಪ್ರಾರ್ಥನೆಗಾಗಿ ದೇವಾಲಯಕ್ಕೆ ಬಂದಿದ್ದಾನೆ. ಮೊದಲನೇ ಅವನು ಫರಿಸಾಯನು ಅಲ್ವಾ? ಫರಿಸಾಯನ ಬಗ್ಗೆ ನಮಗೆ ಗೊತ್ತು, ಆಲ್ರೆಡಿ ನಾವು ಸ್ವಾಮಿಗಳಲ್ಲಿ ಹೇಳಿದ್ದೇವೆ. ಅವನು ನಿಂತುಕೊಂಡು ಪ್ರಾರ್ಥಿಸುವಾಗ ತನ್ನೊಳಗೆ, ನೋಡ್ರಿ ಅವನ ಪ್ರಾರ್ಥನೆ ನೀವು ಗಮನಿಸಿದರೆ ಅವನು ನಿಂತುಕೊಂಡು ಹೇಳಿದ್ದಲ್ಲ,
ತನ್ನೊಳಗೆ
ತನ್ನೊಳಗೆ ಅಂದುಕೊಂಡದ್ದು. ನೋಡಿ, ಅಲ್ಲಿ ನಿಂತುಕೊಂಡು ಹೇಳಿದರೆ ಎಲ್ಲರೂ ಕೇಳಿಸ್ತಾ ಇದ್ರು ಅವನು ಹೇಳೋದು, ಎಲ್ಲರೂ ಕೇಳಿಸುವಾಗೆ ಅವನು ಹೇಳಲಿಲ್ಲ. ಅವನು ತನ್ನೊಳಗೆ ದೇವರೇ ನಿಂತುಕೊಂಡು ಪ್ರಾರ್ಥಿಸುವಾಗ ತನ್ನೊಳಗೆ ಅವನು ಹೇಳಿದ್ದು, ಅವನು ಅವನಿಗೆ ಹೇಳಿದ್ದು, ನಾನು ಯಾರಲ್ಲ, ನಾನು ಸುಲುಕೊಳ್ಳುವವನು, ಅನ್ಯಾಯಗಾರನು, ಹಾದರ ಮಾಡುವ ಆಗಿರೋ ಉಳಿದ ಜನರಂತೆಯೂ ನಾನಲ್ಲ, ಈ ಸುಂಕದವನಂತೆಯೂ ಅಲ್ಲ ನಾನು. ಪಕ್ಕದಲ್ಲಿ ನಿಂತಿರುವ ಜೋರಾಗಿ ಅವನು ಹೇಳಲಿಲ್ಲ, ಅವನು ಇದೇನು ಮಾಡಿದ್ದು?
ಮನಸ್ಸು
ಮನಸ್ಸಿನಲ್ಲಿ ಅಂದುಕೊಂಡದ್ದು. ಈ ಅಂದುಕೊಂಡ ಅವನ ಮನೋಭಾವನೆ ಏನಾಗಿದೆ? ಕೆಟ್ಟದಾಗಿದೆ ಅಲ್ವಾ? ಅದನ್ನು ದೇವರು ಅರ್ಥ ಮಾಡಿಕೊಳ್ತಾ ಇದ್ದಾನೆ. ಯಾಕಂದರೆ ಮನುಷ್ಯರ ಹೃದಯಗಳನ್ನು ಓದುವುದಕ್ಕೆ ಬಲ್ಲವನು ದೇವರು. ನಾವು ಯೋಚನೆ ಮಾಡುವಾಗಲೇ ನಮ್ಮ ಯೋಚನೆಗಳನ್ನು ತಿಳಿದಾತನಾಗಿದ್ದಾನೆ ಅಲ್ವಾ?
ಮಲ್ಲಾತ
ಅದಕ್ಕೆ ಕೀರ್ತನೆ 139ರಲ್ಲಿ ಏನು, ನಿನಗೆ ಮರೆಯಾಗಿ ನನ್ನ ಹೃದಯದಲ್ಲಿ ಒಂದೂ ಇಲ್ಲ ಎಂಬುದಾಗಿ. ಎಲ್ಲವನ್ನೂ ಬಲ್ಲಾತನಾದ ದೇವರು. ಆ ದೇವರ ಮುಂದೆ ನಾವು ಯೋಚಿಸುವಾಗಲೂ ಏನಾಗಿರಬೇಕು? ನಾವು ಭಕ್ತಿಗೆ ಪೂರಕವಾದ ಸಂಗತಿಗಳು ಮಾತ್ರವೇ ನಾವು ಯೋಚಿಸಬೇಕು. ಈ ಭೂಮಿಯಲ್ಲಿ ಪರಿಸಾಯನು ಅಂದುಕೊಂಡ ಹಾಗೆ ಯಾರು ಬಾಯಿ ಬಿಟ್ಟು ಹೇಳಲ್ಲ. ಎಷ್ಟು ಬುದ್ಧಿಹೀನನು ಇಂಥ ಮಾತಾಡಲ್ಲ. ಆಡ್ತಾರ?
ಇಲ್ಲ.
ಆಡಿದರೆ ಏನಾಗ್ತದೆ? ಅವನ ಮನಸ್ಸಿನಲ್ಲಿ ಒಳಗಿರುವುದು ಏನು ಎಂಬುದಾಗಿ ಇತರರಿಗೆ ಅರ್ಥ ಆಗ್ತದೆ. ಅದು ಅವನ ರೆಪ್ಯುಟೇಷನಿಗೆ, ಅವನ ಏನು ಮಾನ ಹರಾಜ ಆಗುವಂತಹ ಸಂಗತಿ ಅಲ್ವಾ? ಯಾವ ಏನು ಹೆಮ್ಮೆ ಪಡುವವನು ಇಂಥ ಮಾತು ಪಬ್ಲಿಕ್ಕಲ್ಲಿ ಆಡಲ್ಲ. ನಾನು ಏನು ಏನು ಸುಲುಕೊಳ್ಳುವನಲ್ಲ, ಅನ್ಯಾಯಗಾರನಲ್ಲ, ಹಾದರ ಮಾಡುವನಲ್ಲ, ಉಳಿದ ಜನರಂತೆ ನಾನಲ್ಲ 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 ಅಂತ ಯಾರಾದರೂ ಪಬ್ಲಿಕ್ಕಲ್ಲಿ ಹೇಳ್ತಾರೆ ಜನ ಕೇಳಿಸುವಂಗೆ.
ಅನ್ಯಾಯ ಸುಲುಕೊಳ್ಳುವನು ಇಲ್ಲ.
ಹಂಗೆ ಹೇಳಿದರೆ ಅವನೆಂತಹ ಹೆಮ್ಮೆ ಪಡುವನು ಅಂತ ಜನ ತಿಳ್ಕೊಳ್ತಾರೆ ಅಲ್ವಾ?
ಹೌದು.
ಆದ್ದರಿಂದ ಅದು ನಮ್ಮ ರೆಪ್ಯುಟೇಷನ್ ಮೇಲೆ ಬಾಧಿಸ್ತದೆ ಅಲ್ವಾ? ಅದಕ್ಕೋಸ್ಕರ ಯಾರು ಇದನ್ನು ಬಹಿರಂಗವಾಗಿ ಹೇಳಲ್ಲ. ಅದಕ್ಕೆ ಸ್ವಾಮಿ ಹೇಳ್ತಾನೆ, ಅವನು ಬಹಿರಂಗವಾಗಿ ಅಲ್ಲ ಹೇಳಿದ್ದು, ಅವನು ಹೇಗೆ ಹೇಳಿದ್ದು? ಅವನು ತನ್ನ ಮನಸ್ಸಿನಲ್ಲಿ ಅದನ್ನು ಅಂದುಕೊಂಡದ್ದು ಎಂಬುದಾಗಿ ನಾವು ನೋಡ್ತೇವೆ ಅಲ್ವಾ?
ಮನಸ್ಸಿನಲ್ಲಿ
ಈ ರೀತಿ ನಾವು ಸಹ ಕೆಲವೊಮ್ಮೆ ನಾವು ಹೇಳದಿದ್ರೂ ನಾವು ಏನು ಮಾಡ್ತೇವೆ?
ಅಂದುಕೊಳ್ತೇವೆ.
ನಾವು ಅಂದುಕೊಳ್ತೇವೆ ಅಲ್ವಾ? ಅವರಿಗಿಂತ ನಾನು ಬೆಟ್ರು, ಅವನ ಹಂಗೆ ಅಲ್ಲ, ನಾನು ಚೆನ್ನಾಗಿ ಪ್ರಾರ್ಥನೆ ಮಾಡುವನು ಅಲ್ವಾ, ನಾನು ಎಲ್ಲದಕ್ಕೂ ಕಾಣಿಕೆ ಕೊಡುವನು, ಅವರೆಲ್ಲ ಎಲ್ಲಿ, ನನ್ನ ಮುಂದೆ ಏನೂ ಇಲ್ಲ. ಆ ಒಂದು ಭಾವನೆ ನಮ್ಮಲ್ಲಿ ಬರಬಾರ್ದು ಅಂತ ಸ್ವಾಮಿ ಹೇಳುವಂಥದ್ದು. ಬಾಯಲ್ಲಿ ಹೇಳದಿದ್ದರೂ ಮನಸ್ಸಿನಲ್ಲೂ ನಮಗದು ಬರಬಾರ್ದು ಅಂತ, ಅಷ್ಟು ಏನು ಜಾಗರೂಕತೆ ಆಗಿರಬೇಕು ನಾವು ಅಂತ.
ಮನಸ್ಸಿನಲ್ಲಿ
ಆಮೇಲೆ ಅಲ್ಲಿ ಕೆಳಗಿನ ವಾಕ್ಯಕ್ಕೆ ನಾವು ಬರುವಾಗ ಸುಂಕದವ ಏನು ಮಾಡ್ತಾ ಇದ್ದಾನೆ? 13ನೇ ವಾಕ್ಯಕ್ಕೆ ಬರುವಾಗ ಅವನ ಮನೋಭಾವ ನೋಡಿ. ಆದರೆ ಸುಂಕದವನು ದೂರದಲ್ಲಿ ನಿಂತುಕೊಂಡು ಆಕಾಶದ ಕಡೆಗೆ ಕಣ್ಣೆತ್ತಿ ನೋಡುವುದಕ್ಕೆ ಮನಸ್ಸಿಲ್ಲದೆ ಎದೆ ಬಡಿದುಕೊಳ್ಳುತ್ತಾ, ದೇವರೇ ಪಾಪಿಯಾದ ನನ್ನನ್ನು ಕರುಣಿಸುವಂತನು. ಅವನು ಎದೆ ಬಡಿಯುತ್ತಾ ಏನು ಮಾಡ್ತಾ ಇದ್ದಾನೆ? ದೇವರೇ ಪಾಪಿಯಾದ ನನ್ನನ್ನು ಕರುಣಿಸು ಎಂಬುದಾಗಿ ಆತನು ಅಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾನೆ. 14ನೇ ವಚನದಲ್ಲಿ ಅವನು ನೀತಿವಂತನೆಂದು ನಿರ್ಣಯಿಸಲ್ಪಟ್ಟವನಾಗಿ ತನ್ನ ಮನೆಗೆ ಹೋದನು ಎಂಬುದಾಗಿ.
ತನ್ನ ಮನೆಗೆ
ನೋಡ್ರಿ, ಇಲ್ಲಿ ನಾವು ಅರ್ಥ ಮಾಡಿಕೊಳ್ಳಬೇಕಾದ್ದು ಇಬ್ಬರ ಮನೋಭಾವನೆ. ದೇವರ ಸನ್ನಿಧಾನದಲ್ಲಿ ಬರುವಾಗ ಪರಲೋಕ ರಾಜ್ಯದಲ್ಲಿ ನಾವು ಜೀವಿಸುವಾಗ ನಮ್ಮ ಬಾಯ ಮಾತಿಗಿಂತ ನಮ್ಮ ಹೃದಯದ ಧ್ಯಾನ, ನಮ್ಮ ಹೃದಯದ ಯೋಚನೆ ಹೇಗಿರಬೇಕು ಅಂತ ಸ್ವಾಮಿ ಕಲಿಸಿಕೊಡ್ತಾ ಇದ್ದಾರೆ. ಇಬ್ಬರು ಇಬ್ಬರು ಬಂದಿರುವುದು ಎಲ್ಲಿಗೆ? ದೇವಾಲಯಕ್ಕೆ ಅಲ್ವಾ? ನಾವು ಯಾವಾಗಲೂ ದೇವರ ಸನ್ನಿಧಾನಕ್ಕೆ ಬರುವಾಗ ನಮ್ಮ ಮನೋಭಾವನೆ ಹೇಗಿರಬೇಕು? ಫರಿಸಾಯನ ಮನೋಭಾವನೆಯೊಡನೆ ಬಂದರೆ ದೇವರು ಯಾವತ್ತೂ ನಮ್ಮನ್ನು ಅಂಗೀಕರಿಸುವಾತನಲ್ಲ. ಅಂದರೆ ಫರಿಸಾಯನ ಮನೋಭಾವನೆ ಏನು? ಒಂದು, ಅವನು ಯಾರಲ್ಲ; ಎರಡು, ಅವನು ಯಾರಾಗಿದ್ದಾನೆ ಅಲ್ವಾ?
ಹೌದು.
ಅವನು ಯಾರಲ್ಲ ಅಂತ ಹೇಳಿ ಆಯಿತು, ಮತ್ತೆ ಯಾರು ಅಂತ ಹೇಳಿದ. ಏನು? ನಾನೇನು ಮಾಡ್ತೇನೆ?
10 ಉಪವಾಸ ಮಾಡ್ತಾನೆ, 10
ನಾನು ಉಪವಾಸ ಮಾಡ್ತೇನೆ, ಮತ್ತು ಎಲ್ಲದ ಆದರೆ ನಾನು ವಾರಕ್ಕೆ ಎರಡಾವರ್ತಿ ಉಪವಾಸ, ಸಂಪಾದಿಸುವ ಎಲ್ಲದರಲ್ಲ ಹತ್ತರಲ್ಲೊಂದು ಪಾಲು ನಾನೇನು ಮಾಡ್ತೇನೆ?
ಕೊಡ್ತೇನೆ
ಕೊಡ್ತೇನೆ. ಅವನು ಯಾರು ಅಂತ ಅವನು ಹೇಳ್ತಾ ಇದ್ದಾನೆ. ಯಾರಲ್ಲ ಅಂತೇಳಿ ಯಾರು ಅಂತ ಹೇಳಿದ. ನಾವು ಯಾರು ಅಂತೂ ಯಾರಲ್ಲ ಅಂತ ಯಾರಿಗೆ ಗೊತ್ತು?
ದೇವರಿಗೆ.
ದೇವರಿಗೆ ಗೊತ್ತು. ಅದನ್ನು ನಾನು ಹೇಳಬೇಕಾದ ಅವಶ್ಯಕತೆ ಇಲ್ಲ. ನಮ್ಮನ್ನು ನಮ್ಮ ತಲೆಯಿಂದ ಕಾಲದ ನಮ್ಮ ಸಮಸ್ತವೂ ತಿಳಿದಿರುವಾತನು ನಮ್ಮ ದೇವರು ಅಲ್ವಾ? ಆದ್ದರಿಂದ ಈ ಮನುಷ್ಯ ಯಾರು, ಪಾಪಿಯಾದಂತಹ ಸುಂಕದವನು ಏನು ಮಾಡ್ತಾ ಇದ್ದಾನೆ? ಅವನು ದೇವರ ಬಳಿಗೆ ಬಂದಾಗ ಅವನ ಮನೋಭಾವನೆ ನೋಡಿ, ಅವನು ಪರಲೋಕಕ್ಕೂ ನೋಡುವುದಕ್ಕೆ ಮನಸ್ಸಿಲ್ಲದೆ ಅವನು ಎದೆ ಬಡಿದುಕೊಳ್ಳುತ್ತಾ ಪಾಪಿಯಾದ ನನ್ನನ್ನು ಏನು ಮಾಡಬೇಕು, ಕರುಣಿಸು ಎಂಬುದಾಗಿ ಬೇಡ್ತಾ ಇದ್ದಾನೆ. ನೋಡಿ, ಒಬ್ಬನು ದೇವರ ಸನ್ನಿಧಾನಕ್ಕೆ ಬರುವಾಗ ಅವನಿಗೆ ಮೊದಲು ಉಂಟಾಗಬೇಕಾದ ಮನವರಿಕೆ ನಾನು ಪಾಪಿ ಎಂಬ ಮನವರಿಕೆ. ಅನೇಕರಿಗೆ ದೇವರ ಸನ್ನಿಧಾನಕ್ಕೆ ಬರುವಾಗ ನಾನೇನೋ ದೊಡ್ಡ ಭಕ್ತನು ಎಂಬ ಮನವರಿಕೆ, ಇದು ಬಹಳ ರಾಂಗ್ ಆಟಿಟ್ಯೂಡ್, ತಪ್ಪಾದಂತಹ ಮನೋಭಾವನೆ. ಯಾವಾಗ ನಾವು ದೇವರ ಸನ್ನಿಧಾನಕ್ಕೆ ಬರುವಾಗಲೂ ನಮ್ಮಲ್ಲಿರಬೇಕಾದ ಮನೋಭಾವನೆ ಯಾವುದು?
ನಾನು
ನಾನೊಬ್ಬ ಪಾಪಿ ಎಂಬ ಮನೋಭಾವನೆ. ಪೇತ್ರನ ಬಗ್ಗೆ ನಾವು ಕಲಿಯುವಾಗ ಲೂಕನ ಸುವಾರ್ತೆ 5ನೇ ಅಧ್ಯಾಯದಲ್ಲಿ ಯೇಸು ಸ್ವಾಮಿ ಪೇತ್ರನ ಹಡಗಿನಲ್ಲಿ ನಿಂತು ಸುವಾರ್ತೆಯನ್ನು ಸಾರಿ ಕೊನೆಗೆ ಪೇತ್ರನಿಗೆ ಒಂದು ದೊಡ್ಡ ಅದ್ಭುತ ದೇವರು ಮಾಡ್ತಾ ಇದ್ದಾನೆ ಅಲ್ವಾ? ಅವನ ಬಲೆ ಪೂರ್ತಿ ಮೀನು ಸಿಕ್ಕಿತು. ಈ ಅದ್ಭುತ ನೋಡಿದಾಗ ವಿಸ್ಮಯಚಕಿತನಾದ ಪೇತ್ರನು ಯೇಸು ಸ್ವಾಮಿಯ ಕಾಲ ಬಳಿಯಲ್ಲಿ ಬಿದ್ದು ಹೇಳುವಂಥ ಒಂದು ಮಾತಿದೇನು? ನನ್ನನ್ನು ಬಿಟ್ಟು ನೀನು ಹೋಗಬೇಕೆಂಬುದಾಗಿ ಅಲ್ವಾ? ಈ ಪಾಪಿಯಾದ ನನ್ನನ್ನು ಬಿಟ್ಟು ನೀನೇನು ಮಾಡಬೇಕು, ನೀನು ಹೋಗು ಎಂಬುದಾಗಿ ಹೇಳ್ತಾ ಇದ್ದಾನೆ. ನೋಡಿ, ಅಷ್ಟು ತನಕ ಅದಕ್ಕಿಂತ ಮುಂಚೆ 2-3 ಸಾರಿ ಪೇತ್ರನಿಗೂ ಯೇಸು ಸ್ವಾಮಿಗೂ ಅವರು ಸಂಧಿಸಿದ್ದಾರೆ, ಸಂಭಾಷಣೆಗಳಾಗಿದೆ. ಆದರೆ ಇಲ್ಲಿ ಪೇತ್ರನು ಯೇಸು ಸ್ವಾಮಿಯನ್ನು ಕಂಡಾಗ ಪೇತ್ರನಿಗುಂಟಾದಂತಹ ಮನವರಿಕೆ ಏನಂತಂದರೆ, ನೀನೊಬ್ಬ ಭಕ್ತನು, ನಾನೊಬ್ಬ ಪಾಪಿ, ಆದ್ದರಿಂದ ನನ್ನನ್ನು ಬಿಟ್ಟು ಹೋಗು ಅಂತ ಹೇಳಿದ್ರೆ ಕೋಪದಲ್ಲಿ ಹೇಳಿದ್ದಲ್ಲ. ಇಷ್ಟು ಅದ್ಭುತ ಮಾಡಿದ್ರೆ ಯಾರನ್ನಾದರೂ ಬಿಡ್ತಾರ? ನಾವಾದರೂ ಬಿಡಲ್ಲ, ನೀವು ಇರು ಅಂತ ಹೇಳ್ತೇವೆ. ಆದರೆ ಅವನೇನು ಹೇಳ್ತಾ ಇದ್ದಾನೆ?
ಹೋಗುವ
ಹೋಗು. ಯಾಕೆ ಹೋಗು ಅಂತ ಹೇಳಲಿಕ್ಕೆ ಕಾರಣ, ನೀನೊಬ್ಬ ಪವಿತ್ರನಾದ ದೇವರು, ನಿನ್ನ ಮುಂದೆ ನಿಲ್ಲಲಿಕ್ಕೆ ನನಗೆ ಯೋಗ್ಯತೆ ಇಲ್ಲ.
ಯೋಗ್ಯ
ನೋಡ್ರಿ, ಆ ಮನವರಿಕೆ ನಮಗುಂಟಾಗಬೇಕು.
ಹಳೆ ಒಡಂಬಡಿಕೆಯಲ್ಲೂ ಈ ರೀತಿ ಮನವರಿಕೆ ಇದ್ದವರು, ಅಬ್ರಹಾಮನಿಗೆ ಅಂತ ಮನವರಿಕೆ ಆಗಿದೆ, ಯೋಬನಿಗೆ ಅಂತ ಮನವರಿಕೆ ಆಗಿದೆ. ಯೋಬನ ಪುಸ್ತಕ 42ನೇ ಅಧ್ಯಾಯದ 4-5 ವಾಕ್ಯ ಓದುವಾಗ ಯೋಬನ ಅನೇಕ ಸಂಗತಿ ಹೇಳುತ್ತಾ ಕೊನೆಗೆ ಆತನು ಹೇಳುವಂಥ ಒಂದು ಮಾತಿದೆ, ನಾನು ನಿನ್ನ ಕುರಿತಾಗಿ ಕೇಳಿದ್ದೆ, ಈಗ ನನ್ನ ಕಣ್ಣಾರೆ ಕಂಡೆ.
ಈಗ ಕಣ್ಣ
ಕಣ್ಣಾರೆ ಕಂಡಾಗ ಯೋಬನಿಗುಂಟಾದ ವ್ಯತ್ಯಾಸ ಏನು ಗೊತ್ತಾ? ಅವನು ತನ್ನ ಬೆರಳುಗಳಿಂದ ಬಾಯನ್ನು ಮುಚ್ಚಿ ಅವನು ಮೌನವಾಗ್ತಾ ಇದ್ದಾನೆ. ನಾನು ನಿನ್ನ ಮುಂದೆ ಮಾತನಾಡುವುದಕ್ಕೂ ಅರ್ಹನಲ್ಲ ಎಂಬ ಭಾವನೆ ಅವನಿಗುಂಟಾಯಿತು. ಯಾಕೆ? ಆ ಪವಿತ್ರನಾದ ದೇವರು, ಆ ದೇವರನ್ನ ಕಂಡಾಗ ನೋಡಿ, ಯೆಶಾಯನ ಗ್ರಂಥ 6ನೇ ಅಧ್ಯಾಯದಲ್ಲಿ ಯೆಶಾಯನು ದೇವರನ್ನ ಕಂಡಾಗ ಅವನಿಗೂ ಅದೇ ಮನವರಿಕೆ ಉಂಟಾಗ್ತಾ ಇದೆ ಅಲ್ವಾ?
ಹೌದು,
ನೋಡಿ, ಎಲ್ಲಿ ಭಕ್ತರು ದೇವರೊಟ್ಟಿಗೆ ಎನ್ಕೌಂಟರ್ಗೆ ಬಂದಿದ್ದಾರೋ, ಎಲ್ಲಿ ಭಕ್ತರುಗಳು ದೇವರನ್ನು ಸಂಧಿಸಿದ್ದಾರೋ ಅಲ್ಲಿ ಎಲ್ಲ ಅವರು ಯಾರಾಗಿದ್ದಾರೆ? ಅವರು ತಮ್ಮನ್ನೇ ತಗ್ಗಿಸಿ ನಾವೊಬ್ಬ ಪಾಪಿ ಎಂಬ ಅವಸ್ಥೆಗೆ ಅವರು ಬಂದಿದ್ದಾರೆ. ಅಪೊಸ್ತಲರ ಅತಿ ಹಿರಿಯನಾಗಿ ಸತ್ತದ್ದು ಯಾರು? ನಮ್ಮ ಯೋಹಾನು. ಯೋಹಾನ ಪ್ರಕಟಣೆ ಪುಸ್ತಕದಲ್ಲಿ ದೇವರನ್ನ ಕಂಡಾಗ ಅವನ ಮುಂದೆ ಅವನ ಬೋರ್ಲ ಅಡ್ಡ ಬೀಳ್ತಾ ಇದ್ದಾನೆ.
ಬೋರ್ಲು
ಯಾಕೆ? ಅವನು ಸತ್ತವನಂತ ಆದನು, ನಾನು ಅವನ ಮುಂದೆ ಸತ್ತವನಂತ ಆದ. ಅಂದರೆ ಆ ದೇವರನ್ನು ಕಾಣುವಾಗ, ನಿಜವಾಗಿ ದೇವರನ್ನು ನಾವು ಕಾಣುವಾಗ ನಾವೇನಾಗ್ತೇವೆ? ಪಾಪಿ ಎಂಬ ಮನವರಿಕೆ ನಮಗುಂಟಾಗ್ತದೆ. ನಾನೊಬ್ಬ ಭಕ್ತನು, I am okay, ನಾನು ಓಕೆ, ನಾನೊಬ್ಬ ಭಕ್ತನು ಎಂಬುದಾಗಿ ದೇವರ ಸನ್ನಿಧಾನಕ್ಕೆ ಬರುವಾಗ ನಮಗೆ ಆ ರೀತಿ ನಮ್ಮ ಮನಸ್ಸು ಹೇಳುತ್ತಿರುವುದಾದರೆ ನಾವು ದೇವರಿಂದ ಮೈಲಿಗಟ್ಟಲೆ ದೂರದಲ್ಲಿದ್ದೇವೆ ಅಂತ ಅದರ ಅರ್ಥ. I am satisfied, ನನ್ನ ಸ್ಪಿರಿಚುವಲ್ ಲೈಫ್ನಲ್ಲಿ ನಾನು ಸಂತೃಪ್ತನಾಗಿದ್ದೇನೆ ಎಂದು ನನಗೆ ದೇವರ ಸನ್ನಿಧಾನಕ್ಕೆ ಬರುವಾಗ ಅನಿಸುವುದಾದರೆ ಅದರ ಅರ್ಥ ಏನು ಗೊತ್ತಾ? ನಾನು ದೇವರಿಂದ ಎಷ್ಟೋ ಮೈಲಿ ದೂರದಲ್ಲಿದ್ದೇನೆ ಅಂತ.
ದೂರ. ಅಂದರೆ ದೇವರು ಮತ್ತು ಅವನಿಗೆ ಒಂದು ಎನ್ಕೌಂಟರ್ ಇನ್ನೂ ಆಗಲಿಲ್ಲ.
ಆಗಲಿಲ್ಲ. ದೇವರ ಹತ್ರಕ್ಕೆ ಬಂದರೆ ಅವನ ಮನೋಭಾವನೆ ಬದಲಾಗ್ತದೆ, ನಾನೊಬ್ಬ ಪಾಪಿ ಅಂತ ಅರ್ಥ ಆಗ್ತದೆ. ನೋಡಿ, ದೇವರ ಹತ್ತಿರಕ್ಕೆ ಬಂದ ಹಾಗೆ ನಮ್ಮ ಪಾಪಗಳು ನಮಗೆ ಪ್ರಕಟವಾಗುವುದು ಅಂತ ಅದರ ಅರ್ಥ. ನೋಡಿ, ಈ ಸುಂಕದವನು ದೇವರ ಸನ್ನಿಧಾನಕ್ಕೆ ಬಂದಾಗ ಅವನಿಗೆ ಗೊತ್ತಾಯ್ತದೆ ಯಾರು, ನಾನೊಬ್ಬ ಪಾಪಿ ಎಂಬುದಾಗಿ. ಈ ಲೋಕದಲ್ಲಿ ಅತಿ ದೊಡ್ಡ ಪಾಪಿ ನಾನು ಎಂಬಂತಹ ಅರ್ಥ ನಮಗೂ ಆಗ್ತದೆ ದೇವರ ಸನ್ನಿಧಾನಕ್ಕೆ ಬರುವಾಗ. ಇಲ್ಲದಿದ್ದರೆ ನಮ್ಮ ಆತ್ಮಿಕ ಜೀವಿತಕ್ಕೆ ಏನೋ ಒಂದು ತೊಂದರೆ ಇದೆ ಅಂತ ಅದರ ಅರ್ಥ. ಪ್ರತಿದಿನ ನಾವು ಪಾಪಿಗಳು ಎಂಬಂತಹ ಮನವರಿಕೆ ನಮಗುಂಟಾಗಬೇಕು. ಅನೇಕರಿಗೆ ಅಂತಹ ಒಂದು ಮನವರಿಕೆ ಆಗ್ತಾ ಇಲ್ಲ. ಅನೇಕರ ಮನೋಭಾವನೆ ಪರಿಸರ ಮನೋಭಾವನೆ. ಅವರಿಗೆ ಉಂಟಾಗುವ ಮನವರಿಕೆ ಏನು? ನಾನು ಯಾರೋ ಆಗಿದ್ದೇನೆ, ನಾನು ಅವನಿಗಿಂತ ಶ್ರೇಷ್ಠನೇ ಎಂಬ ಮನವರಿಕೆ. ಆದರೆ ನಿಜವಾದ ಭಕ್ತನು ದೇವರ ಸನ್ನಿಧಾನಕ್ಕೆ ಬರುವಾಗ ಅಯ್ಯೋ ನಾನೊಬ್ಬ ಪಾಪಿ ಎಂಬಂತಹ ಮನವರಿಕೆ ಆಗ್ತದೆ. ನಾವು ಪವಿತ್ರ ಬೈಬಲ್ನಲ್ಲಿ ಅಪೊಸ್ತಲನಾದ ಪೌಲನ ಬಗ್ಗೆ ನಾನು ಹೇಳಿದ್ದೇನೆ, ಆದರೆ ಇನ್ನೊಮ್ಮೆ ಹೇಳ್ತೇನೆ. 2 ಕೊರಿಂಥ ಪತ್ರಿಕೆ 12ನೇ ಅಧ್ಯಾಯದ 11ನೇ ವಚನಕ್ಕೆ ಬರುವಾಗ ಅಪೋಸ್ತಲತ್ವದ ಬಗ್ಗೆ, ಪೌಲನ ಅಪೋಸ್ತಲತ್ವದ ಬಗ್ಗೆ ದೊಡ್ಡ ವಾದವಿವಾದಗಳೆಲ್ಲ ಅಂದಿನ ಜನರ ಮಧ್ಯೆ ನಡೀತು. ಅದಕ್ಕೆ ಉತ್ತರ ಕೊಡ್ತಾ ಇದ್ದಾನೆ ಪೌಲನು, ನಾನು ಅಪೋಸ್ತಲರಲ್ಲಿ ಕಡಿಮೆ ಇಲ್ಲ, ನಾನು ಇತರ ಅಪೊಸ್ತಲರಿಗಿಂತ ಕಡಿಮೆ ಅಲ್ಲ ಅಂತ 12:11 ಪೌಲ ಹೇಳ್ತಾ ಇದ್ದಾನೆ. 2 ಕೊರಿಂಥ 12:11. ಏನದರ ಅರ್ಥ? ನಾನು ಈಗ ಅಂದರೆ ಅಪೊಸ್ತಲನಾದ ಪೌಲನು ರಕ್ಷಣೆ ಹೊಂದಿ ಒಂದು 10-20 ವರ್ಷ ಆದಾಗ ಬರೆದಂತಹ ಪತ್ರಿಕೆ ಯಾವುದು? ಕೊರಿಂಥಿ ಪತ್ರಿಕೆ, ತನ್ನ ಎರಡನೇ missionary ಪ್ರಯಾಣದಲ್ಲಿ ಬರೆದದ್ದು. ಆವಾಗ ಪೌಲ ಹೇಳ್ತಾ ಇದ್ದಾನೆ, ನಾನು ಅಪೊಸ್ತಲರಿಗೆ ಕಡಿಮೆ ಇಲ್ಲ, I am equal with the other apostles. ನಾನು ಇತರ ಅಪೊಸ್ತಲರಿಗೆ ನಾನು ಯಾರಾಗಿದ್ದೇನೆ? I am equal ಅಂತ ಹೇಳ್ತಾ ಇದ್ದಾನೆ.
ಸರಿಸಮ
ಆದರೆ ಇನ್ನೊಂದು 5 ವರ್ಷ ಎಲ್ಲ ಆದಮೇಲೆ ಎಫೆಸ ಪತ್ರಿಕೆ ಬರೀತಾ ಇದ್ದಾನೆ ಪೌಲ. ಆವಾಗ 3ನೇ ಅಧ್ಯಾಯದ 9ನೇ ವಚನಕ್ಕೆ ಬರುವಾಗ ಪೌಲ ಹೇಳ್ತಾ ಇದ್ದಾನೆ, ನಾನು ದೇವಜನರೊಳಗೆ ಅಲ್ಪನಾಗಿದ್ದೇನೆ ಅಂತ. ದೇವಜನರೊಳಗೆ ಅಲ್ಪನಾದ ನನಗೂ ಕರ್ತನನ್ನು ಕಾಣುವ ಅವಕಾಶ ಸಿಕ್ತು ಅಂತ. ನೋಡಿ, ಅಪೊಸ್ತಲತ್ವ ಬಿಟ್ಟ, ಮತ್ತೆ ಕೆಳಗೆ ಬಂದ. ಈಗ ನಾನು ಯಾರಿಗೆ ಈಕ್ವಲ್ ಆಗಿದ್ದೇನೆ? ದೇವಜನರಿಗೆ. ಆಮೇಲೆ ಅಪೊಸ್ತಲನಾದ ಪೌಲನು ಬರೆದ ಕೊನೆಯ ಪತ್ರಿಕೆ ಯಾವುದು? 1 ತಿಮೋತಿ ಮತ್ತು 2 ತಿಮೋತಿ, 1 ತಿಮೋತಿ ಪತ್ರಿಕೆ, ಸಾರಿ 1 ತಿಮೋತಿ ಪತ್ರಿಕೆ 1:15 ಪೌಲ ಹೇಳ್ತಾ ಇದ್ದಾನೆ, ಆ ಪಾಪಿಗಳಲ್ಲಿ ನಾನೇ ಮುಖ್ಯಸ್ಥನಾಗಿದ್ದೇನೆ, ಅಂದರೆ ಆ ಪಾಪಿಗಳಲ್ಲಿ ನಾನೇ ಪ್ರಥಮನಾಗಿದ್ದೇನೆ ಎಂಬುದಾಗಿ.
ದೊಡ್ಡ
ಅದರ ಅರ್ಥ ಏನು? ನಾನು ಪಾಪಿಗಳಲ್ಲಿ ಮುಖ್ಯಸ್ಥನಾಗಿದ್ದೇನು ಅಂತ ಅಲ್ಲ, I was ಅಂತಲ್ಲ, I am, ನಾನು ಈಗ ಪಾಪಿಗಳಲ್ಲಿ ಮುಖ್ಯಸ್ಥನಾಗಿದ್ದೇನೆ ಅಂತ.
ಹಾಗೆ
ಏನು ಪೌಲನಿಗೆ ಬಂದ ಮಾರ್ಪಾಟು? ಈಗ ಪೌಲ ಪಾಪ ಮಾಡಿದನಂತ ಅದರ ಅರ್ಥ, ಈಗ ಎಲ್ಲರಿಗಿಂತ ಜಾಸ್ತಿ ಪಾಪ ಮಾಡಿದನಂತ ಅರ್ಥ. ವಾಸ್ತವಿಕವಾಗಿ ತನ್ನ 30 ವರ್ಷದ ಆ ಸೇವೆಯ ಬೆಳವಣಿಗೆಯಲ್ಲಿ ಆತನು ಇನ್ನೂ ಹೆಚ್ಚು ಪವಿತ್ರನಾದವನು ಅಲ್ವಾ ಪೌಲ. ಆದರೆ ಅವನು ಬರಬರ್ತಾ ಹೇಳ್ತಾ ಇದ್ದಾನೆ, ನಾನು ಈಗ ದೊಡ್ಡ ಪಾಪಿಯಾಗಿದ್ದೇನೆ ಅಂತ. ಏನು ಪೌಲ ಈಗ ಹೇಳಲಿಕ್ಕೆ ಕಾರಣ? ಕಾರಣ ಇಷ್ಟೇ, 35 ವರ್ಷದಿಂದ ದೇವರನ್ನು 1 ಕಿಲೋಮೀಟರ್ ದೂರದಲ್ಲಿ ನೋಡಿದ್ದ, ಮತ್ತೆ ಸ್ವಲ್ಪ ಹತ್ತಿರದಲ್ಲಿ ಬಂದ, ಈಗ ದೇವರನ್ನು ಬಹಳ ಹತ್ತಿರದಲ್ಲಿ ನೋಡಿದ. ಈಗ ದೇವರ ಬಹಳ ಹತ್ತಿರಕ್ಕೆ ಬಂದಾಗ ಪೌಲನಿಗೆ ಗೊತ್ತಾಯಿತು, ನಾನೇ ಈ ಲೋಕದಲ್ಲಿ ಅತಿ ದೊಡ್ಡ ಪಾಪಿ ಅಂತ. ನಾನು ಯಾರಿಗೆ ಹೋಲಿಸಿದೆ? ದೇವರಿಗೆ ನನ್ನನ್ನು ಹೋಲಿಸಿದೆ. ಪರಿಶುದ್ಧನಾದ ದೇವರ ಮುಂದೆ ನಾನು ಯಾರು?
ಪಾಪಿ,
ಒಬ್ಬ ಘೋರ ಪಾಪಿ ಎಂಬ ಮನವರಿಕೆ ನಮಗೆ ಉಂಟಾಗ್ತದೆ. ನೋಡ್ರಿ, ದೇವರ ಬಳಿಗೆ ಬರುವವರಿಗೆಲ್ಲ ಯಾವ ಮನವರಿಕೆ ಉಂಟಾಗ್ತದೆ?
ಪಾಪ
ನಾನೊಬ್ಬ ಪಾಪಿ ಎಂಬ ಮನವರಿಕೆ ಉಂಟಾಗ್ತದೆ. ಒಬ್ಬನು ದೇವರ ಸನ್ನಿಧಿಗೆ ಬರುವಾಗ ನಾನೇ ಎಲ್ಲರಿಗೆ ದೊಡ್ಡವನು, ನಾನೇ ಎಲ್ಲರಿಗಿಂತ ದೊಡ್ಡ, ಬಾಕಿ ಎಲ್ಲರೂ ಏನು ನನ್ನ ಹಾಗೆ ಇಲ್ಲ ಎಂಬ ಮನವರಿಕೆ ಉಂಟಾದರೆ ನಾವು ದೇವರನ್ನು ಕಂಡಿಲ್ಲ ಅಂತ ಅದರ ಅರ್ಥ. ಅದೇ ನಾನು ದೇವರ ಸನ್ನಿಧಿಗೆ ಬರುವಾಗ ಎಲ್ಲರಿಗಿಂತ ದೊಡ್ಡ ಪಾಪಿ, ಬಾಕಿ ಎಲ್ಲರೂ ನೀತಿವಂತರು ಎಂಬ ಅನುಭವ ನಮಗುಂಟಾಗಬೇಕು. ನಾನೇ ಈ ಗ್ರೂಪಿನಲ್ಲಿ ಅತಿ ದೊಡ್ಡ ಪಾಪಿ, ಬಾಕಿ ಎಲ್ಲ ಭಕ್ತರು ಎಂಬ ಮನವರಿಕೆ ನಮಗೆ ಉಂಟಾಗಬೇಕು. ಅದೇ ನಿಜವಾದಂತಹ ಆತ್ಮಿಕತೆ ಎಂಬುವಂಥದ್ದು. ಆತ್ಮಿಕ ಅಹಂಕಾರಿಗಳು ಏನು ಮಾಡ್ತಾರೆ? ನಾನೇ ಎಲ್ಲರಿಗಿಂತ ಬಾಕಿ, ಬಾಕಿ ಎಲ್ಲರೂ ಯಾರು? ಪಾಪಿಗಳು ಅಂತ ಹೇಳ್ತಾರೆ. ಆದರೆ ಒಬ್ಬ ಭಕ್ತನು ನಾನೇ ದೊಡ್ಡ ಪಾಪಿ, ಬಾಕಿ ಎಲ್ಲರೂ ಯಾರು? ನೀತಿವಂತರು ಅಂತ ಹೇಳ್ತಾರೆ. ನಾನು ಕ್ಯಾಮರಾದ ಉದಾಹರಣೆ ಹೇಳ್ತೇನೆ. ಕ್ಯಾಮರಾ ಫೋಕಸ್ ಮಾಡುವಾಗ ಏನಾಗ್ತದೆ? ಆ ಫ್ರೇಮ್ನಲ್ಲಿ ನಮ್ಮ ಮುಖದ ಒಂದು ಭಾಗ ಮಾತ್ರ ಫೋಕಸ್ ಮಾಡುವ ಏನಾಗ್ತದೆ? ಸಣ್ಣ ಸಣ್ಣ ತಪ್ಪುಗಳು ಏನಾಗ್ತದೆ?
ಕಾಣ್ತದೆ.
ನಮಗೆ ಕಾಣ್ತದೆ. Praise Lord. ನಾನು ಅದೇ ಹೇಳುದು, ಜಕ್ಕಾಯನ ಮನೆಗೆ ಯೇಸು ಸ್ವಾಮಿ ಬಂದಾಗ ಏನು, ಆ ಮನೆಯ ಹತ್ತಿರಕ್ಕೆ ಬಂದಾಗ, ಜಕ್ಕಾಯನ ಕೋಣೆಯೊಳಗೆ ಯೇಸು ಸ್ವಾಮಿ ಬಂದಾಗ ಜಕ್ಕಾಯನ ಮೆಲ್ಲೆ ಎದ್ದು ನಿಂತ್ಕೊಳ್ತಾ ಇದ್ದಾನೆ. ತನ್ನ ತಪ್ಪನ್ನೆಲ್ಲ ಆತನ ಅರಿಕೆ ಮಾಡ್ತಾ ಇದ್ದಾನೆ. ಯಾರು ಅವನಿಗೆ ಫೋರ್ಸ್ ಮಾಡಿದ್ದಲ್ಲ, ಎದ್ದು ಸಾಕ್ಷಿಗೆ ಯಾರು ಟೈಮ್ ಕೊಟ್ಟದಲ್ಲ, ಅವನೇ ಎದ್ದು ನಿಂತು ಹೇಳ್ತಾ ಇದ್ದಾನೆ, ನಾನು ಅನ್ಯಾಯವಾಗಿ ತೆಗೆದದಕ್ಕೆ 4 ಪಟ್ಟು ತಿರುಗಿ ಕೊಡ್ತೇನೆ ಅಂತ. ಕಾರಣವೇನು ಗೊತ್ತಾ? ದೇವರನ್ನು ಹತ್ತಿರದಲ್ಲಿ ನೋಡಿದಾಗ, ಪವಿತ್ರನಾದ ದೇವರ ಮುಂದೆ ನಾನೊಂದು ಪಾಪಿ ಎಂಬಂತಹ ಅರಿಕೆ ಇವರಿಗೆಲ್ಲ ಉಂಟಾಗ್ತಾ ಇದೆ. ಇವತ್ತು ಅನೇಕ ತಪ್ಪುಗಳನ್ನು ಮಾಡಿದರೂ ಅರಿಕೆ ಮಾಡದೆ ಏನು ನಾವು ನೀತಿವಂತರು ಎಂಬುದಾಗಿ ಸ್ವಯ ನಮ್ಮನ್ನು ಘೋಷಿಸುವುದಾದರೆ ನಾವು ದೇವರಿಂದ ಮೈಲಿಗಟ್ಟಲೆ ದೂರ ಆಗಿದ್ದೇವೆ ಎಂಬುದನ್ನು ನಾವು ಮರೆಯಬಾರದು. ನೋಡ್ರಿ, ಅನೇಕ ಸಾರಿ ನಾವೆಷ್ಟೇ ತಾಳ್ಮೆ ಉಳ್ಳವರಾದರೂ ಆ ತಾಳ್ಮೆಯಲ್ಲೂ ಏನಾಗ್ತದೆ, ಕೆಲವೊಮ್ಮೆ ಅಹಂಕಾರ ಬರ್ತದೆ. ಕೆಲವರು ಬಹಳ ತಾಳ್ಮೆ ಉಳ್ಳವರು ನಾನು ನೋಡಿದ್ದೇನೆ, ಅದೇ ಒಂದು ಅಹಂಕಾರಕ್ಕೆ ಅವರನ್ನು ನಡೆಸ್ತದೆ ಅಲ್ವಾ? ಕೆಲವೊಮ್ಮೆ ಹೇಳ್ತಾರೆ, ನಾನೇ ಲೋಕದಲ್ಲಿ ಎಲ್ಲರಿಗಿಂತ ತಾಳ್ಮೆ. ಹಾಗೆ ಹೇಳುವಾಗಲೇ ಅವನು ಯಾರು, ಅದರಲ್ಲಿ ಅಹಂಕಾರ ಬಂತು ಅಂತ ಅಂದ್ರಲ್ವಾ?
ಅಹಂಕಾರ ಬಂತು,
ಈ ಅಹಂಕಾರ ಅಥವಾ ತಾಳ್ಮೆ ಎಂಬುವಂಥದ್ದು ಈರುಳ್ಳಿ ಇದ್ದ ಹಾಗೆ, ಒನಿಯನ್ ಇದ್ದ ಹಾಗೆ. ಈರುಳ್ಳಿ ನೋಡಿದ್ರ, ಈರುಳ್ಳಿ ಒಂದು ಹೆಸರು ತೆಗೆದ್ರೆ ಮತ್ತೆ ಏನಿರ್ತದೆ? ಆದರೆ ಇರ್ತದೆ. ಅದು ತೆಗೆದ್ರೆ ಮತ್ತೆ ಏನಿರ್ತದೆ? ಇದು ತೆಗೆಯುತ್ತಾ ಹೋದ ಹಾಗೆ ಮತ್ತೆ ಮತ್ತೆ ಎಸಳು ಇರ್ತದೆ. ಅಹಂಕಾರ ಹೀಗೆ, ಹೆಮ್ಮೆ ಎಂಬುವಂಥದ್ದು ಹೀಗೆ. ನೀವು ಎಷ್ಟೇ ಎಸಳು ತೆಗೆದ್ರೆ ಏನಾಗ್ತದೆ?
ಒಂದರ ನಂತರ ಒಂದು ಬರ್ತದೆ,
ಒಂದರಂತ ಒಂದು ಇರ್ತದೆ ಅಲ್ವಾ? ಆ ಅಹಂಕಾರ ಮುಗಿಯುವುದಿಲ್ಲ ನಮ್ಮಲ್ಲಿ. ಅದು ಯಾವಾಗಲೂ ಏನು ಮಾಡ್ತಾ ಇರಬೇಕು?
ತೆಗಿತಾರೆ.
ತೆಗೀತಾ ಇರಬೇಕು. ಒಮ್ಮೆ ಒಂದು ಸಂಡೇ ಸ್ಕೂಲ್ ಟೀಚರು ಈ ಸುಂಕದವ ಮತ್ತು ಏನು ಫರಿಸಾಯನ ಕತೆ ಮಕ್ಕಳಿಗೆ ಹೇಳಿದ್ರಂತೆ. ಹೇಳಿ ಎಲ್ಲ ಆದಮೇಲೆ ಟೀಚರ್ ಮಕ್ಕಳನ್ನು ನೋಡಿ ಹೇಳಿದ್ರಂತೆ, thank God, ದೇವರಿಗೆ ಸ್ತೋತ್ರ ಸಲ್ಲಿಸ್ತೇನೆ, ನಾವು ಯಾರು ಈ ಪರಿಸಾಯನಂತೆ ಅಲ್ಲ ಅಂತ. ಯಾರು ಟೀಚರ್ ಹೇಳ್ತಾ ಇದ್ದಾಳೆ, ನಾವು ಯಾರು ಈ ಪರಿಸಾಯನಂತೆ ಅಲ್ಲ ಅಂತೇಳಿ.
ಟೀಚರ್ ಪರಿಸರ
ಅವಳೇ ದೊಡ್ಡ ಪರಿಸಾಯರಲ್ವಾ? ಈಗ ನಾನು ಅದನ್ನು ಹೇಳುವಾಗ ನಗಾಡಿದೆವು, ನಾವು ಏನಾಗ್ತಾ ಇದ್ದೇವೆ,
ನಾವು ಪರಿಸರ
ನಾವೀಗ ಹೇಳ್ತೇವೆ ಟೀಚರ್ನಂತೆ ನಾವಲ್ಲ ಅಂತ ಅಲ್ವಾ? ಈಗ ನಮ್ಮ ಪ್ರೇಕ್ಷಕರು ಹೇಳ್ತಾರೆ ಅವರ ಹಾಗೆ ನಾವಲ್ಲ ಅಂತ ಅಲ್ವಾ? ಅದೇ ಒನಿಯನ್ ನಾವು ತೆಗೆದ ಹಾಗೆ ಏನು ಅಹಂಕಾರ ಒಂದರ ಹಿಂದೆ ಒಂದ ಬರ್ತಾ ಇರ್ತದೆ.
ಒಂದರ ನಂತರ ಒಂದು.
ನಾವು ಪ್ರತಿದಿನ ಏನು ಮಾಡಬೇಕು? ತಾಳ್ಮೆ ಹೆಜ್ಜೆಯನ್ನು ಹಾಕ್ತಾ ಇರಬೇಕು. ತಾಳ್ಮೆಗೆ ನಾವು ನಡೆಸಲ್ಪಡ್ತಾ ಇರಬೇಕು. ನಾವು ಯಾವತ್ತೂ ಏನು ಮಾಡಬಾರ್ದು? ಅಹಂಕಾರದ ಮನೋಭಾವನೆ ತಾಳಬಾರ್ದು. ನಾನು ಹಳೆ ಒಡಂಬಡಿಕೆ ಓದಿದಾಗ ಮೋಶೆಯ ಮುಖ ಏನಾಯಿತು?
ಪ್ರಕಾಶ್
ಪ್ರಕಾಶಿಸ್ತು ಅಲ್ವ? 40 ದಿವಸ ಸಿನಾಯಿ ಪರ್ವತದಲ್ಲಿ ದೇವರೊಂದಿಗೆ ಇದ್ದು ಬಂದಾಗ ಮೋಶೆಯ ಮುಖ ಸೂರ್ಯನ ಹಾಗೆ ಪ್ರಕಾಶಿಸ್ತು. ಅವಾಗ ಜನ ಎಲ್ಲ ಹೇಳ್ತಾರೆ, ನಿನ್ನ ಮುಖಕ್ಕೆ ಏನು ಹಾಕಬೇಕು? ಬಟ್ಟೆ ಹಾಕಬೇಕು, ನಮಗೆ ನಿಮ್ಮನ್ನು ನೋಡೋಕ್ಕಾಗಲ್ಲ ಅಂತ. ಅಲ್ಲಿ ಜನರು ಹೇಳಿದಾಗ ಮೋಶೆ ಗೊತ್ತಾಯಿತು, ಮೋಶೆ ಮುಖ ಏನಾಗ್ತಾ ಇದೆ, ಪ್ರಕಾಶಿಸ್ತಾ ಇದೆ.
ಪ್ರಕಾಶ್
ಅಲ್ಲಿ ಇದ್ದಂತಹ 60 ಲಕ್ಷ ಜನರಿಗೆ ಗೊತ್ತು ಮೋಶೆ ಮುಖ ಪ್ರಕಾಶಿಸ್ತಾ ಇದೆ ಅಂತ. ಅದರ ಒಬ್ಬನಿಗೆ ಮಾತ್ರ ಗೊತ್ತಿಲ್ಲ, ಮೋಶೆಗೆ ಮಾತ್ರ.
ಮೋಶೆ
ಅದು ತಾಳ್ಮೆ. ಅದಕ್ಕೆ ಈ ಭೂಮಿಯಲ್ಲಿ ಅತಿ ತಾಳ್ಮೆಯುಳ್ಳ ಮನುಷ್ಯನು ಯಾರಂತೆ? ಮೋಶೆ ಎಂಬುದಾಗಿ ಅಲ್ವಾ?
ಮೋಶೆ.
ನಾನು ನಿಮಗೆ ಹೇಳ್ತೇನೆ, ನಾವೆಷ್ಟೇ ಆತ್ಮಿಕರಾದರೂ ನಮಗೆ ಅದು ಅನಿಸ್ಬಾರ್ದು. ಮೋಶೆ ಅಷ್ಟು ಮುಖ ಪ್ರಕಾಶವುಳ್ಳ ಮೋಶೆಗೆ ಅದು ಅನಿಸಲಿಲ್ಲ, ಜನರು ಹೇಳಿದರು ಅಲ್ವಾ? ಅದೇ ನಿಜವಾದ ತಾಳ್ಮೆ ಎಂಬುವಂಥದ್ದು. ನಮ್ಮಲ್ಲೂ ಅಂತಹ ಒಂದು ತಾಳ್ಮೆಗೆ ನಾವು ನಡೆಸಲ್ಪಡಬೇಕು. ನಾವು ದೇವರ ಸನ್ನಿಧಾನಕ್ಕೆ ಬರುವಾಗ ಯಾವತ್ತೂ ನಾವು ಏನು ಮಾಡಬಾರ್ದು, ಹೆಮ್ಮೆ ಪಡಬಾರ್ದು. ದೇವರ ಸನ್ನಿಧಾನಕ್ಕೆ ಪ್ರತಿ ಸಮಯ ಬರುವಾಗ ನಾನೊಬ್ಬ ಪಾಪಿ ಎಂಬ ಮನವರಿಕೆ ನಮಗೆ ಉಂಟಾಗಬೇಕು. ಇಲ್ಲದೆ ಹೋದರೆ ನಮ್ಮಲ್ಲಿ ಏನಿದೆ? ಅಹಂಕಾರ. ನಾವು ದೇವರನ್ನು ಎಷ್ಟೋ ಮೈಲು ದೂರದಲ್ಲಿ ಇದ್ದೇವೆ ಅಂತ ನಾವು ಅರ್ಥ ಮಾಡಿಕೊಳ್ಬೇಕು. ಅದರಿಂದ ದೇವರ ಸನ್ನಿಧಾನಕ್ಕೆ ಬರುವಾಗ ಪಾಪಿ ಎಂಬಂಥ ಒಂದು ಅನುಭವ ನಮಗೆ ಪ್ರತಿ ದಿವಸ ಆಗಬೇಕು. ಆದರೆ ಮಾತ್ರವೇ ನಾವು ತಾಳ್ಮೆಯಲ್ಲಿದ್ದೇವೆ ಅಂತ ಅದರ ಅರ್ಥ. ಅದಕ್ಕೆ ಕರ್ತನ ಕೃಪೆ ಮಾಡಲಿ.
ಆಮೇನ್. ಪ್ರೀತಿಯ ವೀಕ್ಷಕರೇ, ನಿಜವಾಗಿ ನಾವು ದೇವರ ಸಾಮೀಪ್ಯಕ್ಕೆ ಬರುವಾಗ ನಮ್ಮ ನಿಜಾವಸ್ಥೆ ನಮ್ಗೆ ಗೊತ್ತಾಗ್ತದೆ. ಒಂದು ವೇಳೆ ನಾವು ಹೆಮ್ಮೆ ಅಹಂಕಾರದಲ್ಲಿದ್ದೇವೋ ಅಥವಾ ಇತರ ಸಹೋದರನ್ನು ನೋಡಿ ನಾವು ಅವರಿಗಿಂತ ಮೇಲೆ ಎಂಬುದಾಗಿ ನಾವು ಗ್ರಹಿಸ್ತಿದ್ದೇವೆ, ನಾವು ಇನ್ನೂ ದೇವರೊಂದಿಗೆ ಇನ್ನೂ ಸಂಬಂಧದಲ್ಲಿ ಬರಲಿಲ್ಲ ಎಂಬುದಾಗಿ ತಿಳ್ಕೊಳ್ತೇವೆ. ಆದ್ದರಿಂದ ದೇವರ ಸಾಮೀಪ್ಯಕ್ಕೆ ಬರೋಣ. ಈ ಅಹಂಕಾರದಿಂದ ಅಥವಾ ಹೆಮ್ಮೆಯ ಆ ಒಂದು ಸಂಗತಿಯಿಂದ ಬಿಡುಗಡೆ ಹೊಂದಿಕೊಳ್ಳೋಣ. ದೇವರಿಗಾಗಿ ತಾಳ್ಮೆಯಿಂದ ಅಥವಾ ಒಂದು ದೀನಾವಸ್ಥೆಯಿಂದ ನಮ್ಮನ್ನು ತಗ್ಗಿಸಿಕೊಂಡು ನಾವು ಕರ್ತನಿಗಾಗಿ ಜೀವಿಸೋಣ ಎಂಬುದಾಗಿ ಹೇಳುತ್ತಾ ಇವತ್ತಿನ ಕಾರ್ಯಕ್ರಮ ನಾವು ಮುಗಿಸ್ತೇವೆ. ನಮ್ಮದಲ್ಲಿ aasare TVಯಲ್ಲಿ ಬಂದು ಈ ಸಾಮ್ಯದ ವಿವರಣೆ ನೀಡುತ್ತಿರುವಂಥ ದೇವಸೇವಕರಿಗೆ aasare TV ಪರವಾದಂಥ ವಂದನೆಗಳು ಹೇಳೋಣ. Pastor, praise Lord.
Praise the Lord.
ಪ್ರೀತಿಯ ವೀಕ್ಷಕರೇ, ಇನ್ನೊಂದು ಸಂಚಿಕೆಯಲ್ಲಿ ಇನ್ನೊಂದು ವಿಷಯದೊಂದಿಗೆ ನಿಮ್ಮ ಮುಂದೆ ಬರಲಿಕ್ಕಿದ್ದೇವೆ. ಅಲ್ಲಿವರೆಗೆ ನಿಮ್ಮ ನೆಚ್ಚಿನ aasare TVಯನ್ನು ವೀಕ್ಷಿಸ್ತಾ ಇರಿ. ವಂದನೆಗಳು.